ನಮಸ್ಕಾರ ವೀಕ್ಷಕರೇ, ಸತ್ಯ ನಿತ್ಯ ಪಥ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತ. ಶ್ರೀ ಶಾರದಾ ಧನ್ವಂತರಿ ಆಯುರ್ವೇದಿಕ್ ಆಸ್ಪತ್ರೆಯ ಮುಖ್ಯಸ್ಥರಾದ ಶ್ರೀ ಡಾಕ್ಟರ್ ಸುಹಾಸ್ ರವರು ಈ ದಿನ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗಿನ ಕಾಲದಲ್ಲಿ ತುಂಬ ಜನ ಇಂಗ್ಲೀಷ್ ಮೆಡಿಸಿನ್ನೇ ತಗೊಳ್ತಾ ಇದ್ದಾರೆ. ಈಗ ಒಂದೇ ಸರಿಗೆ ಇಂಗ್ಲೀಷ್ ಮೆಡಿಸಿನ್ ತಗೊಳ್ತಾ ಇದ್ದವರು ಆಯುರ್ವೇದಿಕ್ ಮೆಡಿಸಿನ್ ತಗೊಂಡ್ರೆ ಅದಕ್ಕೆ ನಮ್ಮ ದೇಹ ಹೇಗೆ ಸಪೋರ್ಟ್ ಮಾಡುತ್ತಾ ಹೇಗೆ ಅಂತ?
ತುಂಬ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದೀರಿ. ಇದು ತುಂಬ ಜನಕ್ಕಿರುವಂತಹ ಒಂದು ಸಂಶಯ. ಏನಂದರೆ, ನಾವೀಗ ತುಂಬ ಅಲೋಪತಿ ನಾವು ತಗೊಳ್ತಾನೇ ಇದ್ದೀವಿ, ಈಗ ನಾವು ಯಾಕೆ ಆಯುರ್ವೇದ ಮಾಡಬೇಕು, ಆಯುರ್ವೇದ ಮಾಡಿದರೆ ಅದು ನಮಗೆ ಮುಟ್ಟೋದೇ ಇಲ್ಲ, ಈ ರೀತಿ ಎಲ್ಲ ಬಹಳ ಜನ ಹೇಳ್ತಾರೆ. ಆದರೆ ಅದು ತಪ್ಪು ತಿಳುವಳಿಕೆ. ನೀವು ಎಷ್ಟೇ ನೀವು ಆಯುರ್ವೇದ ಅಲೋಪತಿ ಮೆಡಿಸಿನ್ ತಗೊಳ್ತಾ ಇದ್ದರೂ ಕೂಡ ಆಯುರ್ವೇದ ತಗೊಳ್ಳೋದ್ರಿಂದ ದೇಹ ನ್ಯಾಚುರಲಾಗಿ ಸಪೋರ್ಟ್ ಮಾಡುತ್ತೆ. ಒಂದೇನಪ್ಪ ಅಂತಂದರೆ, ನೀವು ತುಂಬ ಟೈಮಿಂದ ಬರೀ ಇಂಗ್ಲೀಷ್ ಮೆಡಿಸಿನೇ ತಿಂತಾ ಇದ್ದರೆ, ಈಗ ನಿಮ್ಗೆ ಏನೇ ಸಣ್ಣ ಪುಟ್ಟದಕ್ಕೂ ನೀವು ಓಡೋಗಿ ಇಂಗ್ಲೀಷ್ ಮೆಡಿಸಿನ್ ತಗೊಳ್ತಾ ಇದ್ದೀರಿ, ಅಲೋಪತಿ ಮೆಡಿಸಿನೇ ತಗೊಳ್ತಾ ಇದ್ದೀರಿ ಅಂದರೆ, ಆಗ ಏನಾಗುತ್ತೆ ಅಂತಂದರೆ ಆಯುರ್ವೇದ ಸ್ವಲ್ಪ ಸ್ಲೋ ಆಗಿ ನಮಗೆ ದೇಹದಲ್ಲಿ ಪರಿಣಾಮಗಳನ್ನು ತೋರಿಸುತ್ತೆ. ಒಂದೇ ಸಲ ಅದು ನಮಗೆ ಎಫೆಕ್ಟ್ ಆಗೋದಿಲ್ಲ. ಯಾಕೆ ಅಂತಂದರೆ, ಈ ಇಂಗ್ಲೀಷ್ ಮೆಡಿಸಿನ್ ತುಂಬ ತಿನ್ನೋದ್ರಿಂದ ಇದು ಸಿಂಪ್ಟಮೆಟಿಕ್ ಸಪ್ರೆಷನ್ ಅಂತ ಹೇಳ್ತೀವಿ. ಸಿಂಪ್ಟಮೆಟಿಕ್ ಸಪ್ರೆಷನ್ ಆಗಿ ಆಗಿ ಆ ಒಂದು ಏನು healing system, natural healing system ದೇಹದಲ್ಲಿ ಏನಿದೆ ಅದು ಸ್ವಲ್ಪ ಕುಂಠಿತ ಆಗಿರುತ್ತೆ. ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ನಾವು ಯಾವುದೇ ಔಷಧಿಗಳನ್ನು ಕೊಟ್ಟರೆ ಆ ಔಷಧಿ ದೇಹಕ್ಕೆ ಗುಣವಾಗೋದಕ್ಕೆ ಅದು ಹೆಲ್ಪ್ ಮಾಡುವಂತಹ ಒಂದು ಮೆಡಿಸಿನ್ಗಳು. ಹಾಗಾಗಿ ಈ ತುಂಬ ಲಾಂಗ್ ಟೈಮಿಂದ ಅಲೋಪತಿ ತಗೊಳ್ತಾ ಇದ್ದರು ಆಯುರ್ವೇದ ತಗೊಂಡ್ರೆ ಎಫೆಕ್ಟ್ ಆಗುತ್ತೆ. ಆದರೆ ನೀವು ಆಯುರ್ವೇದನೇ ಮಾಡ್ತಾ ಇದ್ದರೆ ನಿಮ್ಗೆ ಆಯುರ್ವೇದ ತಗೊಂಡ್ರೆ ಬೇಗ ಎಫೆಕ್ಟ್ ಆಗುತ್ತೆ. ಈಗ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಒಂದು ಈಗ ಜ್ವರಕ್ಕೆ ನೀವು ತುಂಬ ಟೈಮಿಂದ, ಈಗ ನಮ್ಮ ಹತ್ರ ಎಲ್ಲ ಕೆಲವು ಸಲ ಬರ್ತಾ ಇರೋದು 3-4 ತಿಂಗಳಿಂದ ಜ್ವರ ಬರ್ತಾನೆ ಇದೆ, ನಾವು ಒಂದು 2-3 ಕೋರ್ಸ್ ಆ್ಯಂಟಿಬಯೋಟಿಕ್ ತಿಂದಾಗಿದೆ, ಅದಕ್ಕೆ ನಾವೀಗ ಆಯುರ್ವೇದಿಕ್ಕಿಗೆ ಬಂದ್ವಿ ಅಂತ. ಅಂಥವ್ರಿಗೆ ನಾವು ಫಸ್ಟ್ ಹೇಳೋದು, ನಿಮಗೆ ಒಂದೇ ಸಲ ತಿಂದ ತಕ್ಷಣ ಈಗ ಡೋಲೋ 650 ತಗೊಂಡ ತಕ್ಷಣ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಜ್ವರ ಬಿಡೋ ಹಾಗೆ ಇದರಲ್ಲಿ ಬಿಡೋದಿಲ್ಲ, ಇದಕ್ಕೊಂದು 24 ಗಂಟೆ ಬೇಕು ಬಿಡಲಿಕ್ಕೆ, ಅಲ್ಲಿವರೆಗೆ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಂತ ನಾವು ಹೇಳಿಕೊಡ್ತೀವಿ. ಯಾಕಂದರೆ ಅಷ್ಟು ಒಂದು 2-3 ತಿಂಗಳಿಂದ ಸಪ್ರೆಸ್ ಆಗಿರೋಂಥ ಸಿಮ್ಟಮ್ಸು ಅದನ್ನು ನಾವು ದೇಹ ಆ ಹೀಲಿಂಗ್ ಮೆಕ್ಯಾನಿಸಮ್ ಅನ್ನೋವಂಥದ್ದು ಕುಂಠಿತ ಆಗಿರುತ್ತೆ. ಹಾಗಾಗಿ ನಮ್ಮ ಆಯುರ್ವೇದ ಮೆಡಿಸಿನ್ಸ್ ನಾವು ತಗೊಂಡಾಗ ಅದು ನಿಧಾನಕ್ಕೆ ದೇಹದಲ್ಲಿ ಪರಿಣಾಮ ಆಗುತ್ತೆ. ಆದರೆ ಇದರಲ್ಲೂ ಕೂಡ ನಾವು ದೇಹ ಸಪೋರ್ಟ್ ಮಾಡುತ್ತೆ, ದೇಹ ಸಪೋರ್ಟ್ ಮಾಡಲ್ಲ, ನಮ್ದೀಗ ಒಗ್ಗಿ ಹೋಗಿದೆ, ಅಲೋಪತಿಗೆ ಒಗ್ಗಿ ಹೋಗಿದೆ, ಆ ರೀತಿ ಎಲ್ಲ ಏನೂ ಇಲ್ಲ. ಆಯುರ್ವೇದ ಮೆಡಿಸಿನ್ಗಳು ಎಂಥವರೇ ಎಷ್ಟೇ ಅಲೋಪತಿ ಮೆಡಿಸಿನ್ ತಿಂದವರಿಗೂ ಸಹಿತ ಆಯುರ್ವೇದ ಮೆಡಿಸಿನ್ಗಳು ತಗೊಂಡಾಗ ಪರಿಣಾಮ ಆಗೇ ಆಗುತ್ತೆ.